ಹನ್ನೆರಡನೇ ದಿನ ಕೊನೆಯ ದಿನದ ಮುಕ್ತಾಯದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಮುಖಂಡರು ಮತ್ತು ಸಮಾಜದ ಪರಮ ಪೂಜ್ಯರು ಸಹಿತ ಇದರಲ್ಲಿ ಭಾಗವಹಿಸಿದರು. ಈ ಸಮಾಜಕ್ಕೆ ವಿಶೇಷವಾಗಿ ಏನು ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ಈ ಸಮಾಜಕ್ಕೆ ಅನ್ಯಾಯವನ್ನು ಮಾಡಿರುವಂಥದ್ದು ಇಡೀ ರಾಜ್ಯದ ಜನತೆಗೆ ಗೊತ್ತಿರುವಂಥದ್ದು. ಏನು ನಾಲ್ಕು ಸಮುದಾಯಗಳಿಗೆ ಬಂಜಾರ, ಬೋವಿ, ಕೊರಚ, ಕೊರಮ ಹಿಂದೆ ಎರಡು ಸ್ಟಡಿಗಳನ್ನು ಅಂದರೆ ಸದಾಶಿವ ಆಯೋಗ, ತದನಂತರ ಮಧುಸ್ವಾಮಿ ವರದಿ, ತದನಂತರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ, ಈ ಮೂರು ವರದಿಯಲ್ಲಿ ನೋಡಿದಾಗ ನಮಗೆ ನಮ್ಮ ಸಮಾಜಕ್ಕೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಸದಾಶಿವ ಆಯೋಗವನ್ನು ರದ್ದು ಮಾಡಿ ಮಧುಸ್ವಾಮಿ ವರದಿಯನ್ನು ಜಾರಿಗೆ ಮಾಡಿ ಅದರಲ್ಲಿ ನಮಗೆ ನಾಲ್ಕೂವರೆ ಪರ್ಸೆಂಟನ್ನು ನೀಡಿತ್ತು. ಹಿಂದೆ ಸದಾಶಿವ ಆಯೋಗದಲ್ಲಿ ಮೂರು ಪರ್ಸೆಂಟ್ ಇತ್ತು, ತದನಂತರ ನಾಲ್ಕೂವರೆ ಪರ್ಸೆಂಟು ಮಧುಸ್ವಾಮಿ ವರದಿ ನೀಡಿರುವಂಥದ್ದನ್ನು ನಾವು ನೋಡಿದ್ವಿ. ಅವತ್ತಿನ ದಿನ ನಮ್ಮ ಅವತ್ತಿನ ದಿನ ಏನು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಸಮಾಜ ಅದನ್ನು ಧಿಕ್ಕರಿಸಿ ಏನು B J P ಹಟಾವ್ ತಾಂಡ ಬಚಾವ್ ಅನ್ನೋ ಒಂದು ಘೋಷಣೆಯನ್ನು ಕೂಗುತ್ತಾ ಅವತ್ತಿನ ದಿನ ಈ ರಾಜ್ಯದ ಬಹುತೇಕ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ Congress ಸಿಗೆ ಓಟನ್ನು ಹಾಕಿ ಇವತ್ತು ಸರ್ಕಾರಕ್ಕೆ ತಂದಿರುವಂಥದ್ದು. ಭಾಳಷ್ಟು ಜನ ಸೋತಿರುವಂಥ ಏನು ಸಚಿವರಾಗಿರ್ಬೋದು, ಶಾಸಕರು ಸಹಿತ ಈ ವರ್ಗೀಕರಣದಿಂದ ನಾವು ಸೋತಿದ್ದೀವಿ ಅನ್ನೋ ಮಾತನ್ನು ಭಾಳಷ್ಟು ಜನ ಜನಪ್ರತಿನಿಧಿಗಳು ಸೋತ ಮೇಲೆ ಅವರು ಹೇಳಿರುವಂಥದ್ದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಸರ್ಕಾರ ಬಂದ ಮೇಲೆ ಏನು ಹಿಂದೆ ನಾಲ್ಕೂವರೆ ಪರ್ಸೆಂಟ್ ನೀಡಿದಂಥ B J P ಸರ್ಕಾರಕ್ಕೆ ಅವತ್ತಿನ ದಿನ ಈ ನಾಲ್ಕು ಸಮಾಜಗಳು ಒಪ್ಪಿಲ್ಲ. ಹಾಗಾಗಿ ಅದನ್ನು ಮನವರಿಕೆ ಅವರಿಗೆ ಇರು ಇದ್ದರೂ ಸಹಿತ ಈ ಸಮಾಜಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯಲ್ಲಿ ನಾಲ್ಕು ಪರ್ಸೆಂಟ್ ನೀಡಿರುವಂಥದ್ದು ಘೋರ ಅನ್ಯಾಯವನ್ನು ಮಾಡಿರುವಂಥದ್ದು. ತದನಂತರ ಏನು ಬೇರೆ ಬೇರೆ ರೀತಿ A B C D E ಅಂತ ವರ್ಗೀಕರಣವನ್ನು ಮಾಡಿ ಯಾವುದೋ ಒಂದು ಜಾತಿಗೆ, ಯಾಕಂದರೆ ಹಿಂದೆಲ್ಲ ನಡೆದಿರುವಂಥ ಒಂದು ವರದಿಯಲ್ಲಿ ಇನ್ನೊಂದು ಜಾತಿ ಇದರಲ್ಲಿ ಸೇರ್ಕೊಂಡು ಎ ಡಿ ಎ ಕೆ ಅನ್ನೋ ಒಂದು ಜಾತಿಗಳನ್ನು ಸೇರಿಸಿ ಅದನ್ನು ಇಂಡೈರೆಕ್ಟಾಗಿ ಈ ಲೆಫ್ಟು ಮತ್ತು ರೈಟು ಸಮಾಜಕ್ಕೆ ಅದನ್ನು ಕೊಡಬೇಕನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಅದನ್ನು ವರದಿಯನ್ನು ಕೊಟ್ಟಿರುವಂಥದ್ದು. ನಮಗೆ ಈ ಅನ್ಯಾಯದ ಬಗ್ಗೆ ಯಾಕೆ ನಾವು ಈ ಕೂಗನ್ನು ಮ ಇವತ್ತು ಕಾಣ್ತಾ ಇದ್ದೀವಿ ಅಂದರೆ, ಇವತ್ತು ಸುಪ್ರೀಂ ಕೋರ್ಟು ಆದೇಶ ಕೊಟ್ಟ ಮೇಲೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವ್ರನ್ನ ಸಮೀಕ್ಷೆ ಮಾಡಿದ್ದೀವಿ. ಸಮೀಕ್ಷೆ ಮಾಡಿ ಒಂದು ರಿಪೋರ್ಟನ್ನು ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಜನಸಂಖ್ಯೆ ಯಾರು ತಾವೆಲ್ಲ ನೋಡಿದ್ದೀರಿ. ಇವತ್ತು ಲೆಫ್ಟ್ ಇರುವಂಥವ್ರು ಮೂವತ್ತೈದು ಮೂವತ್ತಾರು ಸಾವಿರ ಮೂವತ್ತಾರು ಲಕ್ಷ ಸಂಖ್ಯೆ ಇದ್ದರೆ, ರೈಟ್ ಇರೋರು ಮೂವತ್ತು ಲಕ್ಷ. ಅದೇ ರೀತಿಯಲ್ಲಿ ಇವತ್ತು ನಾವು ನಾಲ್ಕು ಗ್ರೂಪುಗಳು ಬಂಜಾರ, ಬೋವಿ, ಕೊರಚ, ಕೊರಮ ಇರೋದು ಇಪ್ಪತ್ತೆಂಟು ಸಾವಿರ ಮೂವತ್ತು ಇಪ್ಪತ್ತೆಂಟು ಲಕ್ಷ ಮೂವತ್ತು ಸಾವಿರಷ್ಟು ನಾವಿದ್ದೀವಿ. ಆದರೆ ದುರದೃಷ್ಟ ನಾವು ರೈಟು ಮತ್ತು ಈ ನಾಲ್ಕು ಜನಾಂಗದ ಏನು ಗ್ರೂಪ್ ಇದೆ, ಆ ಗ್ರೂಪು ಹೆಚ್ಚು ಕಡಿಮೆ ಈಕ್ವಲ್ ಇದೆ.
ನಾಯಕರ ಧನ್ಯವಾದಗಳು. ಕಂಪನಿಯರ આપણો જરૂર ಸ್ವಾಮೀಜಿ
ಅದಕ್ಕಿಂತ ಹೆಚ್ಚಾಗಿ ಯಾವ ವರದಿಯಲ್ಲಿ ಏನಿದೆ ಅಂದರೆ, ನಮ್ಮ ಸಮಾಜ ಎಲ್ಲಿನೂ ಸಹಿತ ರೈಟ್ಗಿಂತ ಮೇಲೆ ಇಲ್ಲ.
ಗೋಸಾಯಿ ಬಾಬಾ ಬಿ
ಆದರೆ ದುರದೃಷ್ಟ ಅವರಿಗೆ ಐದು ಪರ್ಸೆಂಟ್ ಕಾಣಿಸ್ತು, ನಮಗೆ ನಾಲ್ಕು ಪರ್ಸೆಂಟ್ ಕಾಣಿಸ್ತು.
Gadag ಜಿಲ್ಲಾ एक ಮಾದರಿ ಜಿಲ್ಲಾ ಆಬಾರ್ ಈ ಒಳ ಮೀಸಲಾತಿ ವಿರುದ್ಧವಾಗಿ ಅಪ್ರತಿಮವಾಗಿ ಹೋರಾಟ ಕರೆದಿದ್ದ ಪ್ರತ್ಯೇಕ ತಾಂಡಗಳು ಕೂಡ ಬಂಜಾರ ತಾಂಡೇರ ಸಂಪೂರ್ಣ ಹೋರಾಟ केनो ಈ Gadag ಜಿಲ್ಲೆ केदारो ವಿನಂತಿ घण ಶ್ರಮ ಮತ್ತು ಕಷ್ಟ ಹೋರಾಟ ಕರೆಯುತ್ತೆ.
ಆಮೇಲೆ ಹೊಂದಾಣಿಕೆ ಆದಮೇಲೆ ಇವರೆಲ್ಲರೂ ಕೂತ್ಕೊಂಡು ಆರು ಆರು ಮಾಡಿ ನಮಗೆ ಮತ್ತೊಂದು ಜಾತಿ ಐವತ್ತೊಂಬತ್ತು ಜಾತಿಯರನ್ನ ಸೇರಿ ಐದು ಪರ್ಸೆಂಟ್ ಮಾಡಿರುವಂಥದ್ದು ದೊಡ್ಡ ದುರಂತ. ಇವತ್ತು ಒಂದು ಸಮಾಜಕ್ಕೆ ಏನು ಅನ್ಯಾಯ ಮಾಡೋದರ ಜೊತೆಯಲ್ಲಿ ಅಲೆಮಾರಿ ಸಮಾಜಕ್ಕೂ ಅದನ್ನು ಸೇರಿಸಿ ನಮ್ಮ ಜೊತೆಯಲ್ಲಿ ಸೇರಿಸಿ ಎರಡೂ ಸಮಾಜಕ್ಕೆ ಅನ್ಯಾಯ ಮಾಡಿರುವಂಥದ್ದು.
आज ದಿನಮಾನಮ ಎಪ್ಪತ್ತೆರಡು ತಾಂಡೇರ ನಾಯಕ ನಿರ್ಧಾರ ಇಡೀ Karnataka ರಾಜ್ಯ ಒಪ್ಪಿ ವೇದಿಕೆ ಹೈರೆ हमी काय प्रतिभटनाचा ಈ शाश्वತವಾಗಿ ಪ್ರತ್ಯೇಕ ಜಿಲ್ಲೆ ವೇದಿಕೆ ಕೈ ವಿನಂತಿ ಸಾಗರ ಧನ್ಯವಾದ.
ಭಾಳಷ್ಟು ಜನ Congress ಇನ ನಾಯಕರು ಹೇಳ್ತಾರೆ ನಿಮಗೆ ಐದು ಪರ್ಸೆಂಟ್ ಕೊಟ್ಟಿವಿ ಅಂಥೇಳಿ. ಅದು ಐದು ಪರ್ಸೆಂಟ್ ಕೊಟ್ಟಿದ್ದು ನಾಲ್ಕು ಸಮುದಾಯಕ್ಕಲ್ಲ, ಅರ್ ಅರವತ್ತ್ಮೂರು ಜಾತಿಗಳಿಗೆ ಸೇರಿಸಿ ಐದು ಪರ್ಸೆಂಟ್ ಕೊಟ್ಟಿರುವಂಥದ್ದು. ಹಿಂದೆ BJP ಕೊಟ್ಟಿದ್ದೇ ಇದ್ದಿದ್ರೆ ಅವತ್ತಿನ ದಿನ ನಾಲ್ಕು ಸಮುದಾಯಕ್ಕೆ ನಾಲ್ಕೂವರೆ ಇತ್ತು, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಇತ್ತು.
ಧನ್ಯವಾದಗಳು. ಸುರೇಶ್ ಮಹಾರಾಜ್
ಎರಡೂ ಸೇರಿಸಿದರೆ ಐದೂವರೆ ಪರ್ಸೆಂಟೇಜ್ ಆಗ್ತಿತ್ತು.
ಯಾತ್ರೆ ಕರೆತ
ಆದರೆ ದುರಾದೃಷ್ಟ ಈ ಸರ್ಕಾರ ಎರಡೂ ಸಮಾಜಕ್ಕೆ ಅನ್ಯಾಯವನ್ನು ಮಾಡಿ ಇವತ್ತು ಈ ಎರಡೂ ಸಮುದಾಯಗಳು ಏನು ಅರವತ್ತ್ಮೂರು ಜಾತಿಯವರು ಸಹಿತ ನಾವು ಇವತ್ತು ಬೀದಿಯಲ್ಲಿ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸರ್ಕಾರಕ್ಕೆ ವಿನಂತಿನೂ ಮಾಡ್ತೀನಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಸಹಿತ ವಿನಂತಿಯನ್ನು ಮಾಡ್ತೀನಿ, ಇದೇನು ಬೀದಿಯಲ್ಲಿ ಹೋರಾಟವನ್ನು ನಡೀತಾ ಇದೆ, ಇದನ್ನು ನಿಲ್ಲಿಸ್ಬೇಕಂದ್ರೆ ಇದಕ್ಕೊಂದು ಸಾಮಾಜಿಕವಾದ ನ್ಯಾಯವನ್ನು ಕೊಡಿಸ್ಬೇಕು ನಮ್ಮ ಸಮಾಜಕ್ಕೆ ಮತ್ತು ಅಲೆಮಾರಿ ಸಮಾಜಕ್ಕೂ ನೀವು ನ್ಯಾಯ ಒದಗಿಸುವಂಥ ಕೆಲಸ ನೀವು ಮಾಡಬೇಕು. ಇಲ್ಲ ಅಂದರೆ ಹಿಂದೇನು ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಚುನಾವಣೆಯನ್ನು ಮಾಡಿದರು, ಅದೇ ಚುನಾವಣೆಯನ್ನು Congress ಇನ ವಿರುದ್ಧವಾಗಿ ಇಡೀ ಸಮಾಜ ನಿಮ್ಮ ವಿರುದ್ಧವಾಗಿ ಮಾಡ್ತದ. ಇದು ನಿಮಗೆ ಎಚ್ಚರಿಕೆ. ಇದನ್ನು ಆದಷ್ಟು ಬೇಗ ಸರಿಪಡಿಸಿದರೆ ಒಳ್ಳೆಯದಾಗ್ತದೆ. ಇಲ್ಲಪ್ಪ ಅಂದರೆ ಮುಂದೆ ಬರುವಂಥ ಎಲ್ಲ ಚುನಾವಣೆಗಳು ಮುಂದೆ ಬರುವಂಥ ಎಲ್ಲ ಚುನಾವಣೆಗಳು ಒಂದೇ ಚುನಾವಣೆಗೆ ಎಂಡಲ್ಲ ಇದು. ಮುಂದೆ ಎಷ್ಟು ವರ್ಷ ಈ ಚುನಾವಣೆಗಳು ನಡೀತದೋ ಅದು Congress ಸಿಗೆ ಆ್ಯಂಟಿಯಾಗಿಯೇ ಇರ್ತದೆ ನಮ್ಮ ಸಮಾಜದಿಂದ. ಹಾಗಾಗಿ ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಇಲ್ಲಪ್ಪ ಅಂದರೆ ಮುಂದಿನ ದಿನಮಾನದಲ್ಲಿ ನೀವು ಅದನ್ನು ಏನು ಬ ಅನುಭವಿಸ್ಬೇಕಾಗತ್ತೆ, ಅದು ನೇರವಾಗಿ ನೀವು ಅನುಭವಿಸ್ತೀರಿ.